ನಮಸ್ಕಾರ ಸ್ನೇಹಿತರೆ, ಭಟ್ಸ್ ಕಿಚನ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬ ಹೆಸರುವಾಸಿಯಾಗಿರುವಂತಹ A B C ಜ್ಯೂಸ್ ಅಂದರೆ ಏನು, ಅದನ್ನ ಹೇಗೆ ಮಾಡೋದು, ಅದರ ಉಪಯೋಗಗಳು ಏನು ಅಂತ ತಿಳ್ಕೊಳ್ಳೋಣ. A B C ಜ್ಯೂಸ್ ಅಂತ ಹೇಳಿದರೆ ಆ್ಯಪಲ್, ಬೀಟ್ರೋಟ್, ಕ್ಯಾರೆಟನ್ನು ಉಪಯೋಗಿಸಿಕೊಂಡು ಮಾಡುವಂತಹ ಒಂದು ಪಾನೀಯ. ನಾನು ಈ ಜ್ಯೂಸನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಅದರ ಉಪಯೋಗಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ಈ ಎ ಬಿ ಸಿ ಜ್ಯೂಸನ್ನು ಕುಡಿಯುವುದರಿಂದ ನಮ್ಮ ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳನ್ನು ತೆಗೆದು ಹಾಕ್ತದೆ, ರಕ್ತ ಸಹ ಶುದ್ಧಿಯಾಗ್ತದೆ, ಚರ್ಮದ ಕಾಂತಿಯು ಹೆಚ್ಚಾಗ್ತದೆ. ವಾರಕ್ಕೆ ಒಮ್ಮೆಯಾದರೂ ನಾವು ಈ ಜ್ಯೂಸನ್ನು ಕುಡಿಲೇಬೇಕು. ಬಿ ಪಿ, ಶುಗರ್ ಏನೇ ಇದ್ದರೂ ಈ ಜ್ಯೂಸನ್ನು ನೀವು ಕುಡಿಬಹುದು. ಪ್ರೆಗ್ನೆನ್ಸಿಯಲ್ಲಂತೂ ಈ ಜ್ಯೂಸ್ ಕುಡಿಯೋದು ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ಗೆ ಸಹ ಈ ಜ್ಯೂಸ್ ಉಪಯೋಗಕಾರಿ. ಹಾಗೆಯೇ ಹೃದಯದ ಸಮಸ್ಯೆಗಳನ್ನು ಸಹ ಇದು ದೂರ ಇಡ್ತದೆ. ಇನ್ನು ಈ ಕ್ಯಾನ್ಸರ್ ಬಂದು ದೇಹಕ್ಕೆ ತುಂಬ ಸುಸ್ತು ಅನಿಸ್ತಾ ಇದ್ದರೆ, ಉರಿಯೂತ ಎಲ್ಲ ಇದ್ದರೆ ಈ ಜ್ಯೂಸ್ ತುಂಬಾ ಸಹಕಾರಿ. ಈಗ ನಾನು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡಾಯಿತು. ಇನ್ನು ಈಗ ಜ್ಯೂಸನ್ನು ನಾವು ಯಾವ ರೀತಿ ಮಾಡೋದು ಅಂತ ನೋಡುವ. ಮೊದಲಿಗೆ ನಾನಿಲ್ಲಿ ಮಿಕ್ಸ್ ಜಾರ್ಗೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೀಟ್ರೂಟ್, ಕ್ಯಾರೆಟ್ ಮತ್ತು ಆ್ಯಪಲನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಮೋಷನಲ್ಲಿ ನಿಮಗೇನಾದರೂ ಪ್ರಾಬ್ಲಮ್ ಇದ್ದರೆ ಈ ಜ್ಯೂಸನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ಮೋಷನ್ ಸಹ ಕರೆಕ್ಟಾಗಿ ಹೋಗ್ತದೆ. ಈಗ ನಾನಿದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಾಗೆ ಸಣ್ಣ ತುಂಡು ಶುಂಠಿಯನ್ನು ಜಜ್ಜಿ ಇಟ್ಕೊಂಡಿದ್ದೇನೆ, ಅದನ್ನು ಸಹ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ನುಣ್ಣಗೆ ರುಬ್ಬಿದ ನಂತರ ಈ ರೀತಿ ನಾವು ಅದನ್ನು ಸೋಸ್ಕೊಳ್ಬೇಕು. ಒಂದು ಪಾತ್ರೆಗೆ ನಾನು ಈ ರೀತಿ ಸೋಸ್ಕೊಂಡ ನಂತರ ಸೋಸಿರುವಂಥದ್ದನ್ನು ಪುನಃ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇನ್ನೊಂದು ಸಲ ಅದನ್ನೇ ನುಣ್ಣಗೆ ರುಬ್ಕೊಳ್ತೇನೆ. ಜೀರ್ಣಕ್ರಿಯೆಗೂ ಸಹ ಈ ಜ್ಯೂಸ್ ತುಂಬಾ ಒಳ್ಳೆಯದು. ಪೀರಿಯಡ್ಸ್ ಟೈಮಲ್ಲಿ ಬರುವಂಥ ಹೊಟ್ಟೆ ನೋವಿಗೂ ಸಹ ಈ ಜ್ಯೂಸ್ ತುಂಬಾ ಸಹಕಾರಿ. ಇನ್ನೊಂದು ಸಲ ರುಬ್ಬಿದ್ದನ್ನು ಸಹ ನಾವು ಅದೇ ರೀತಿ ಸೋಸ್ಕೊಳ್ಳುವ. ಈಗ ನಾನಿದಕ್ಕೆ ಒಂದು ಅರ್ಧ ಲಿಂಬೆಹಣ್ಣಿನ ರಸವನ್ನು ಹಿಂಡ್ತಾ ಇದ್ದೇನೆ. ಇಷ್ಟಾದರೆ ಆಯ್ತು ನೋಡಿ. ಇದಕ್ಕೆ ಉಪ್ಪು, ಸಕ್ಕರೆ ಏನು ಸಹ ಸೇರಿಸ್ಬೇಕಂತ ಏನಿಲ್ಲ. ನಿಮಗೆ ಹೀಗೆ ಕುಡಿಲಿಕ್ಕೆ ಆಗಲ್ಲ ಅಂತ ಹೇಳಿದರೆ ಸೇರಿಸ್ಬೋದು. ಯಾಕಂದರೆ ಬೀಟ್ರೋಟ್ನಲ್ಲಿ, ಕ್ಯಾರೆಟ್ನಲ್ಲಿ ಸಿಹಿ ಅಂಶ ತುಂಬ ಹೆಚ್ಚಾಗಿ ಇರ್ತದೆ. ಹಾಗಾಗಿ ನಾನಿಲ್ಲಿ ಉಪ್ಪು ಮತ್ತು ಸಕ್ಕರೆಯನ್ನು ಸೇರಿಸಲಿಲ್ಲ. ಈ ಜ್ಯೂಸ್ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಬಾಯಿಗೆ ರುಚಿಸದೇ ಇದ್ದರೂ ಸಹ ಆರೋಗ್ಯಕ್ಕೆ ಈ ಜ್ಯೂಸ್ ಭಾರಿ ಒಳ್ಳೆಯದು.